ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೊದಲಿಗೆ ಕರುನಾಡ ತಾಯಿ ಭುವನೇಶ್ವರಿಗೆ ವಂದಿಸುತ್ತಾ ನನ್ನೆಲ್ಲ ಕನ್ನಡಿಗರಿಗೂ ಮತ್ತು ಕನ್ನಡಾಭಿಮಾನಿಗಳಿಗೂ ಈ ಕವಿತೆಯ ಮೂಲಕ ಒಂದು ಮನವಿ. ಕವಿತೆಯ ಹೆಸರು Kannadigarige Manavi. ಕರ್ನಾಟಕವೆಂಬ ದೇಗುಲದಿ ಕನ್ನಡಿಗರೆಂಬ ಓ ಅರ್ಚಕರೇ, ವಲಸಿಗರೆಂಬ ಭಕ್ತಾದಿಗಳಿಗೆ ಕನ್ನಡದ ಆರತಿ ಹಿಡಿಯಿರಿ ನೀವು. ಭಾಷೆಯೆಂಬ ಆರತಿ ತಟ್ಟೆಗೆ ಪದಗಳೆಂಬ ಕರ್ಪೂರವ ಮಾಡಿ ಬೆಳಗಿರಿ ತಾಯಿ ಭುವನೇಶ್ವರಿಗೆ, ವಲಸಿಗರಿಗೆ ಹಾರೈಸಿ ಕನ್ನಡ ಕಲಿಯಲು. ಕನ್ನಡದೇಳಿಗೆಯ ಗಂಟೆಯ ಬಾರಿಸಿ ಕಾವೇರಿ ನೀರನ್ನು ತೀರ್ಥವ ಮಾಡಿ ಕಲೆ ಸಾಹಿತ್ಯದ ಪ್ರಸಾದವ ನೀಡಿ ವಲಸಿಗರಿಗೆ ಕನ್ನಡ ನೀವು ಕಲಿಸಿರಿ. ಕನ್ನಡದ ತಾಳ ಮೇಳೈಸಲಿ ಪ್ರತಿಯೊಬ್ಬರ ಎದೆಯಾಳದಿ, ಕನ್ನಡದ ಧ್ವಜ ಹಾರಲಿ ಸರ್ವರಿಗೂ ಸಮೃದ್ಧಿ ನೀಡಲಿ. ಕನ್ನಡ ಕಲಿಯಿರಿ, ಕಲಿಸಿರಿ, ಉಳಿಸಿರಿ, ಬೆಳೆಸಿರಿ. ಜೈ ಕರ್ನಾಟಕ ಮಾತೆ.